ಹಾಯ್ ಗಾಯ್ಸ್, ಬೊಬ್ಬಡಿತುಂಟು, ಇದಕ್ಕೆ ಸೊಪ್ಪಾಕ್ಲಿಕ್ಕೆ ಹೇಳಿದ್ರು, ಸೊಪ್ಪಾಕೋಣ ತಗೋ. ಈಗ ಬೆಂದಿದೆ, ಮೊಟ್ಟೆ ಹಾಕೋಣ. Hi guys, welcome back to my YouTube channel. ಇವತ್ತು ನಾನು ವ್ಲಾಗನ್ನು ಪುತ್ತೂರಿಂದ ಸ್ಟಾರ್ಟ್ ಮಾಡ್ತಿದ್ದೇನೆ, ನನ್ನ ಚಿಕ್ಕಮ್ಮನ ಮನೆಯಿಂದ. ಇವತ್ತಿನ ಇವತ್ತು ನಮಗೆ ಕಾಲೇಜಿಗೆ ರಜೆ ಇತ್ತು, ಹಾಗಾಗಿ ನಾನು ಪುತ್ತೂರಿಗೆ ಬಂದಿದ್ದೆ. ಹಾಗೆ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಹೇಗಿರುತ್ತೆ ಅಂತ ಈ ವ್ಲಾಗಲ್ಲಿ ನೋಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಅಂತ ಅಂತ ವ್ಲಾಗ್ ಸ್ಟಾರ್ಟ್ ಮಾಡೋಣ ಬನ್ನಿ. ಜೋರು ಮಳೆ ಅಂತ ಹೇಳಿದರೆ ಈಗ ಸ್ವಲ್ಪ ಕಮ್ಮಿ ಆಗಿದೆ, ಸ್ವಲ್ಪ ಸಹ ನಿಲ್ತಿರ್ಲಿಲ್ಲ. ಪಾಪ ನಾಯಿಗಳಿಗೆ ಚಳಿ ಆಗ್ತುಂಟಲ್ಲ, ಕುಂಬರ್ತುಂಟು ನೋಡಿ. ನಮ್ಮದು ಬಿಟ್ ಅದಕ್ಕೆ ಸೊಪ್ಪು ಬೇಕಂತ, ಅದಕ್ಕೆ ಬೊಬ್ಬಿಡಿತುಂಟು. ಯಾವ್ದು ಹಾಕುದು? ಯಾರಿಲ್ಲ, ಈಗ ನಾನೇ ಇಟ್ಕೊಳ್ಬೇಕು ಫೋನ್, ಹಾಗೆ ಕಷ್ಟ ಆಗ್ತದೆ. ಬಾಯ್ ಬಾಯ್. ಹೊರಗೆ ಬರ್ತದೆ ಗೈಸ್, ಅದಕ್ಕೆ ನಾನು ಗೇಟ್ ಹಾಕ್ತೀನಿ. ಕೋಳಿ ನೋಡಿ, ಇನ್ನೂ ಸಹ ಉಂಟು, ಮಳೆ ಬರ್ತುಂಟು.
ಫ್ರಿಜ್ ಅಂತ ಸ್ವಿಚ್ ಆನ್ ಕಾಡು ಬಾಕ್ಸ್ ಅಂತ.
ಚಿಕನ್ ಪದಾರ್ಥ ಮಾಡಲಿಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ಅದರದ್ದು ರೆಸಿಪಿ ಹೇಳ್ತೇವೆ ನಾನು, ನಾವು ಯಾವ ಥರ ಮಾಡ್ತೇವೆ. ರೆಡಿ ಮಾಡ್ಕೊಂಡಿದ್ದಾರೆಲ್ಲ. ಈರುಳ್ಳಿ ಹಾಕಿ ಫ್ರೈ ಮಾಡಬೇಕು, ಮತ್ತೆ ಅದಕ್ಕೆ ಸ್ವಲ್ಪ ಅರಶಿನ ಹಾಕ್ತೇವೆ ನಾವು. ಸಿಂಪಲ್ ಆಗಿ ಒಂದು ಚಿಕನ್ ಸುಕ್ಕ. ಚೆನ್ನಾಗಿ ಫ್ರೈ ಆಗಿದೆ ಈಗ. ಈಗ ಚಿಕನ್ ಹಾಕ್ತಿದ್ದೇವೆ. ಸ್ವಲ್ಪ ಚಿಕನ್ ಅನ್ನು ಇಡ್ತಿದ್ದೇವೆ ಚಿಕನ್ ಸಾರು ಮಾಡಲಿಕ್ಕೆ. ಇದು ಸುಕ್ಕಕ್ಕೆ, ಇದು ಸಾರಿಗೆ. ಚಿಕನ್ ಹಾಕಿ ಆದ ನಂತರ ಅದನ್ನು ಚಂದ ಮಾಡಿ ಮಿಕ್ಸ್ ಮಾಡಬೇಕು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಸ್ವಲ್ಪ ನೀರು ಹಾಕಿ ಮುಚ್ಚಿಡ್ಬೇಕು. ಅದು ಚಂದ ಮಾಡಿ ಬೇಯಬೇಕು. ಇನ್ನದು ಬೇಯ್ದ ಮೇಲೆ ಅಂತೆ. ಚಂದ ಬೇಯ್ದಿದೆ. ಈಗ ನಾವು ಮಸಾಲ ಹಾಕ್ತೀವಿ.
ಈಗ ಇದನ್ನು ಚಂದ ಮಾಡಿ ಮಿಕ್ಸ್ ಮಾಡಬೇಕು. ಆದ ನಂತರ ಅದು ಸ್ವಲ್ಪ ಡ್ರೈ ಆಗಬೇಕು, ಅದಕ್ಕೆ ಐದು ನಿಮಿಷ ಮುಚ್ಚಿಡಬೇಕು. ಮತ್ತೆ ನಮ್ಮ ಚಿಕನ್ ಸುಕ್ಕ ರೆಡಿ. ಅದನ್ನು ಕ್ಲೋಸ್ ಮಾಡಿ ಆದ್ಮೇಲೆ ಮತ್ತೆ ಮಧ್ಯ ಮಧ್ಯದಲ್ಲಿ ಅದನ್ನು ಸ್ವಲ್ಪ ಮಿಕ್ಸ್ ಮಾಡಬೇಕು, ಇಲ್ಲಾದ್ರೆ ಅದು ತಲ ಹಿಡಿತದೆ.
ಹ್ಮ್.
ಹಾಗೆ ಚಿಕನ್ ರೆಡಿ ನೋಡಿ, ಡ್ರೈ ಆಗಿದೆ ಈಗ. ಚಿಕನ್ ಸುಕ್ಕ ಮಾಡಿ ಆಯ್ತು. ಈಗ ನಾವು ಚಿಕನ್ ಸಾರು ಮಾಡ್ತಿದ್ದೀವಿ. ಇದನ್ನು ಸಹ ಹಾಗೇನೆ ಈರುಳ್ಳಿ ಹಾಕಿ ಚಂದ ಮಾಡಿ ಫ್ರೈ ಮಾಡಬೇಕು. ಅದಕ್ಕೆ ಚಿಕನ್ ಹಾಕಬೇಕು, ಮತ್ತೆ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ನೀರು ಹಾಕಿ ಅದು ಬೇಯಬೇಕು.
ಹ್ಮ್.
ಬೇಯ್ದಾದ ನಂತರ ಬೆಂದಿದೆ, ಅದಕ್ಕೀಗ ಮಸಾಲ ಹಾಕ್ತೀವಿ ನಾವು. ಈಗ ಇದನ್ನು ಚಂದ ಮಾಡಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಅದು ಕುದಿ ಬರಬೇಕು. ಮತ್ತೆ ಚಿಕನ್ ಸಾಂಬಾರು ಸಹ ರೆಡಿ. ನೆಕ್ಸ್ಟ್ ಇನ್ನು ಚಿಕನ್ ಸಾರು ರೊಟ್ಟಿಗೆ ಮತ್ತೆ ಕಬಾಬ್ ಮಾಡ್ತೀವಿ, ಆವಾಗ ತೋರಿಸ್ತೀನಿ. ಈಗ ನಾವು ಕಬಾಬ್ ಮಾಡ್ತಿದ್ದೇವೆ.
ಮೊಟ್ಟೆ ಹಾಕ್ಬೇಕಂತಿಲ್ಲ.
ಕಬಾಬಿಗೆ ಮೊಟ್ಟೆ ಹಾಕ್ತಿದ್ದೇವೆ. ನಾವು ಹಾಕ್ತೀವಿ, ಹಾಕ್ಬೇಕಂತಿಲ್ಲ, ಬೇಕಾದ್ರೆ ಹಾಕ್ಬೋದು. ಹ್ಮ್. ಒಂದು ಮೊಟ್ಟೆ ಹಾಕಿದ್ವಿ ನಾವೀಗ.
ಹಾಗೆ ಅಲ್ಲ,
ಎಸ್ ಆರ್ ಆರ್ ಅವರದು ಚಿಕನ್ ಮಸಾಲ, ಚಿಕನ್ ಕಬಾಬ್ ಮಸಾಲ ಅದನ್ನು ಹಾಕ್ತೀವಿ.
ನಿಮ್ಗೆ ಹೇಳ್ಬೇಕು.
ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಬೇಕು.
ಉಪ್ಪು ಹಾಕ್ಬೇಕಂತಿಲ್ಲ.
ಕಾರ್ನ್ಫ್ಲವರ್ ಹಾಕಬೇಕು ಬೇಕಾದಷ್ಟು.
ಮಿಕ್ಸ್ ಮಾಡಬೇಕು ಚಂದ ಮಾಡಿ ಅದನ್ನು. ಸ್ವಲ್ಪ ನೀರು ಹಾಕೊಳ್ಬೇಕು ಮತ್ತೆ ಮಾಡಿ ಮಿಕ್ಸ್ ಮಾಡಿ ಆದ ನಂತರ ಅದಕ್ಕೆ ಈಗ ಚಿಕನ್ ಹಾಕೊಳ್ಬೇಕು.
ಅರ್ಧ ಬಿಟ್ಟು ಕಬಾಬ್ ಮಾಡಿ.
ಮತ್ತೆ ಅದನ್ನು ಅರ್ಧ ಗಂಟೆ ಬಿಟ್ಟು ಕಬಾಬ್ ಮಾಡ್ಕೊಳ್ಬೇಕು. ಅದನ್ನು ಹೀರ್ಕೊಳ್ಳಿಕ್ಕೆ ಇಡುದು ಅರ್ಧ ಗಂಟೆ. ಇವರಿಗೆ ಸೀನ್ ಮರ್ತುಂಟು. ಈ ಥರ ಮಿಕ್ಸ್ ಮಾಡಿದ್ದಾದ ನಂತರ ಅರ್ಧ ಗಂಟೆ ಬಿಟ್ಟು ಕಬಾಬ್ ಮಾಡಿದ್ರೆ ಆಯ್ತು. ಇದನ್ನೀಗ ಅರ್ಧ ಗಂಟೆ ಮುಚ್ಚಿಡ್ಬೇಕು.
ಕಬ ಕಬಾಬ್ ಹೇಗೆ ಮಾಡುದು ನನಗೆ ಗೊತ್ತಿಲ್ಲ.
ರಿಟರ್ನ್ ಹೋಗ್ತಾ ಇದ್ದೇವೆ ಗೈಸ್. ಹೆಲೋ ಗೈಸ್, ಈಗ ನಾನು ಪುತ್ತೂರಿಂದ ಅಕ್ಕನ ಪಾರ್ಲರಿಗೆ ಬಂದೆ. ಎಲ್ಲಿ ಅಂತ ಹೇಳಿದರೆ ಮಂಗಳೂರಿನಲ್ಲಿ ಹಂಪನಕಟ್ಟೆ. ಪಾರ್ಲರ್ ಹೆಸರು ರೂಪ್ಸಿ ಅಂತ. ನಿಲ್ಲಿ, ನಿಮಗೆ ತೋರಿಸ್ತೀನಿ ನಮ್ಮ ಪಾರ್ಲರನ್ನು. ಇಲ್ಲಿ ಇಂಡಿಪೆಂಡೆನ್ಸ್ ಡೇ ಸೆಲೆಬ್ರೇಷನ್ ಆಯ್ತು ಈಗ. ಮಧ್ಯಾಹ್ನದ ಊಟಕ್ಕೆ ಕೂತ್ಕೊಂಡಿದ್ದೀನಿ. ಪುತ್ತೂರಿಂದ ತಂದದ್ದು ಟಿಫಿನಲ್ಲಿ. ಎಂತ ಅಂತ ಹೇಳಿದ್ರೆ ಇದು ಚಿಕನ್ ಸುಕ್ಕ, ಮತ್ತೆ ಕಬಾಬ್, ಮತ್ತೆ ಇದು ರೈಸ್. ಊಟ ಮಾಡುವ. ಅವಳದು ಊಟ ಆಗಿದೆ, ಈಗ ನಂದು ಊಟ. ನಾನೀಗ ನಮ್ಮದೇ ಶಾಪಲ್ಲಿ ಐಬ್ರೋ ಶೇಪ್ ಮಾಡ್ತಾ ಇದ್ದೀನಿ. ಅದು ಐಬ್ರೋ ಬಂದಿದೆ ಈಗ ಎಕ್ಸ್ಟ್ರಾ, ಅದಕ್ಕೆ ತೆಗೆಯೋದಂತ. ಐಬ್ರೋ ಶೇಪ್ ಆಯಿತು ನಂದು. ರಿಟರ್ನ್ ಹೋಗ್ತಾ ಇದ್ದೇವೆ. ಸ್ವಲ್ಪ ಶಾಪಿಂಗ್ ಮಾಡಿ ಬಂದ್ವಿ. ಓಕೆ ಗೈಸ್, ಈ ವ್ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತಿದ್ದೀನಿ. Like, share, comment and subscribe ಮಾಡೋದನ್ನು ಮರಿಬೇಡಿ. ಇನ್ನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಬಾಯ್.